ಹಿಂದಿನ ಅಧಿಕಾರಾವಧಿಯಲ್ಲಿ ಮೊದಲಿದ್ದ ಶಾಸಕರು ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಕಿತ್ತೂರು ಬಿಟ್ಟ ಸಾಕಷ್ಟು ದೂರ, 8ರಿಂದ 10 ಕಿಲೋಮೀಟರ್ ದೂರ ಒಂದು ಕಟ್ಟಬೇಕಂತ ನಿರ್ಣಯ ತಗೊಂಡ ಅದನ್ನು ಪ್ರೊಸೀಜರ್ ಮಾಡುವಾಗ ಅಧಿಕಾರ ಇಲ್ಲದ ಸಮಯದಲ್ಲಿ ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ದನಿಗಳು ಅವರ ನೇತೃತ್ವದಲ್ಲಿ ಕಿತ್ತೂರು ಎಲ್ಲ ಗ್ರಾಮಸ್ಥರು ಸೇರಿ ಒಂದು ದೊಡ್ಡ ಬೃಹತ್ ಹೋರಾಟ ಮಾಡಿದ್ವಿ. ಆ ಹೋರಾಟದ ಒಂದು ವಿಷಯವನ್ನು ಅವರು ಮರೆಯದ ಅವರ ಶಾಸಕರಾಗಿ ಆ ಹೋರಾಟ ಮಾಡಿದ್ದನ್ನು ನೆನಪಿನಲ್ಲಿ ಇಟ್ಕೊಂಡು ಅದೇ ಕಿತ್ತೂರು ಆಸ್ಪತ್ರೆಯನ್ನು ಕಿತ್ತೂರು ಜನರ ಸಮೀಪ, ಕಿತ್ತೂರಿನ ಚೆನ್ನಮ್ಮ ಸರ್ಕಲ್ನಿಂದ ಅಗದಿ ಸಮೀಪ ಜನರಿಗೆ ಆಗುವಂಥ 100 ಬೆಡ್ಡಿನ ಒಂದು ಆಸ್ಪತ್ರೆಯನ್ನು ಸ್ಯಾಂಕ್ಷನ್ ಮಾಡಿಸಿಕೊಟ್ಟಿದ್ದಾರೆ. ಮತ್ತು ಇದೇ ಸಾಧನೆ ಅಂತನ್ನ, ಯಾಕಂದ್ರೆ ತಾವು ಯಾವ್ದು ಹೋರಾಟ ಮಾಡಿದ್ರಲ್ಲ ಕಿತ್ತೂರು ಜನತೆಗೆ ಅನುಕೂಲ ಆಗಲ್ಲ ಅಂತೇಳಿ, ತಮ್ಗೆ ಅಧಿಕಾರ ಸಿಕ್ಕ ಕೂಡಲೇ ಆ ಕೆಲಸವನ್ನು ಮರೆಯಲ್ಲೇ ಮೊದಲ ಗಮನ ಕೊಟ್ಟ ಕೆಲಸವನ್ನು ಮಾಡಿ ಸಾಧನೆ ಮಾಡಿದ ನಮ್ಮ ಮಾನ್ಯ ಶಾಸಕರು ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ನಮ್ಮ ಕಿತ್ತೂರು ನಾಡು ಪರವಾಗಿ ನಾವು ಧನ್ಯವಾದವನ್ನು ಅರ್ಪಿಸ್ತೇವೆ ಹಾಗೂ ಅವರ ಪ್ರತಿಯೊಂದು ಅಭಿವೃದ್ಧಿಗೆ ನಾವು ಕೈ ಜೋಡಿಸ್ತೇವೆ ಅಂತೇಳಿ ತಮ್ಮ ಪತ್ರಕರ್ತರ ಮುಖಾಂತರ ನಾವು ಹೇಳಕ್ ಬಯಸ್ತೇವೆ.
ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಹೇಳುವುದೇನಂತಂದ್ರೆ, ಸುಮಾರು ವರ್ಷಗಳ ಹಿಂದೆ ಮಾನ್ಯ ಈಗಿರುವಂಥ ಜನಪ್ರಿಯ ಶಾಸಕರು ಸಮಸ್ತ ಕಿತ್ತೂರು ನಾಡಿನ ಕಿತ್ತೂರಿನ ಎಲ್ಲ ಜನರೆಲ್ಲ ಕೂಡಿಕೊಂಡು 50 ಬೆಡ್ಡದ ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಹಿಂದಿನ ಸರ್ಕಾರದವರು ಕಟ್ಟಲಿಕ್ಕೆ ಶಿವಾ ಪಂಪಿನ ಹಿಂದುಗಡೆ ಸುಮಾರು ಕಿತ್ತೂರಿಂದ 7 ಕಿಲೋಮೀಟರ್ ಅಂತರದಲ್ಲಿ ಮಂಜೂರನ್ನು ತಂದಿದ್ರು. ಆ ವೇಳೆಯಲ್ಲಿ ಕಿತ್ತೂರಿನ ಸಮಸ್ತ ಜನ ಎಲ್ಲ ಜಾಗೃತರಾಗಿ, ಇದು ನಮಗೆ ಇಲ್ಲಿಂದ ದವಾಖಾನೆಗೆ ಹೋಗ್ಬೇಕಂತಂದ್ರೆ ಸುಮಾರು 500 ರೂಪಾಯಿ ಖರ್ಚಾಗ್ತದೆ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಕಿತ್ತೂರಿನ ಎಲ್ಲ ಜನ ಎಲ್ಲ ಕೂಡ್ಕೊಂಡು ಮಾನ್ಯ ಈಗಿರುವ ಜನಪ್ರಿಯ ಶಾಸಕರಿಗೆ, ಅವಾಗ ಇನ್ನೂ ಶಾಸಕರು ಇದ್ದಿದ್ದಿಲ್ಲ, ಆದ್ರೆ ಹೋರಾಟಕ್ಕೆ ಬಂದಿದ್ರು. ಅವಾಗ ಸಮಸ್ತ ಕಿತ್ತೂರು ಜನ ಎಲ್ಲ ಅವರಿಗೆ ಬೆಂಬಲವಾಗಿ ನಿಂತಿತ್ತು. ಯಾಕಂದ್ರೆ ಆ ಸರ್ಕಾರಿ ದವಾಖಾನೆ ಅದು ಕಿತ್ತೂರು ಪಕ್ಕದಲ್ಲಿ ಆದರೆ ಬಡ ಬಗ್ಗರಿಗೆ ಒಳ್ಳೇದಾಗ್ತದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಅವತ್ತು ಪಟ್ಕೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ಮಾನ್ಯ ಜನಪ್ರಿಯ ಶಾಸಕರು ಶಾಸಕರಾದ ಮೇಲೆ ತಾವೇನು ಒಂದು ಹೋರಾಟವನ್ನು ಮಾಡಿದ್ರು, ಆ ಮಾತನ್ನು ಉಳಿಸ್ಕೊಳ್ಬೇಕು. ಕಿತ್ತೂರಿನ ಸಮಸ್ತ ಜನತೆಗೆ, ಬಡಬಗ್ಗರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಸರ್ಕಾರಿ ದವಾಖಾನೆಯನ್ನ ಕಿತ್ತೂರಲ್ಲೇ ತರಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನ ಆವಾಗಿನಿಂದ ಅವರು ಶಾಸಕರಾದಾಗಿನಿಂದ ಇವತ್ತಿನವರೆಗೂ ಮಾಡ್ತಾ ಇದ್ರು. ಇವತ್ತ ಯಾಕೆ ಖುಷಿ ಹಂಚ್ಕೋತಾ ಇದ್ದೀವಿ ಅಂತಂದ್ರೆ, ಇವತ್ತಿನ ದಿವಸ 50 ಹಾಸಿಗೆ ಒಂದು ದವಾಖಾನೆ ಮಂಜೂರು ಹಿಂದೆ ಆದಿದ್ದು, ಇವತ್ತ ಅದು 100 ಹಾಸಿಗೆ ದವಾಖಾನೆ ಆಗಿ, ಇವತ್ತು 100 ಹಾಸಿಗೆ ದವಾಖಾನೆ ಆಗಿ ಇಲ್ಲೇ ನಮ್ಮ ವಿಧಾನಸೌಧ, ಸುವರ್ಣಸೌಧ, ವಿಧಾನಸೌಧದ ಆಡಳಿತ ಸೌಧದ ಪಕ್ಕದಲ್ಲೇ ಕಟ್ಟುವಂತ ಒಂದು ವ್ಯವಸ್ಥೆಯನ್ನ ಮಾನ್ಯ ಜನಪ್ರಿಯ ಶಾಸಕರು ಇವತ್ತೇನು ಮಾಡಿದಾರೆ, ಆ ಜನಪ್ರಿಯ ಶಾಸಕರಿಗೆ ಇವತ್ತ ಖುಷಿಯನ್ನ ಹಂಚಿಕೊಳ್ಳುವಂತ ಕೆಲಸವನ್ನ ಸಮಸ್ತ ಕಿತ್ತೂರಿನ ಎಲ್ಲ ಜನತೆ ಎಲ್ಲ ಕೂಡ್ಕೊಂಡು ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಇದು ಬಹಳ ದಿನಗಳ ಹೋರಾಟ ಇತ್ತು, ಸಮಸ್ತ ಕಿತ್ತೂರು ನಾಡಿನ ಜನತೆಯ ಹೋರಾಟ ಇತ್ತು. ಅದು ಇವತ್ತ ಸಕ್ಸಸ್ ಆಗಿದೆ ಅಂತೇಳಿ ಮಾಧ್ಯಮ ಮಿತ್ರರಲ್ಲಿ ಹೇಳಲಿಕ್ಕೆ ಇಚ್ಛಾ ಬಯಸ್ತಿದ್ದೀವಿ. ಅದಕ್ಕೆ ಅಂದಾಜು ವೆಚ್ಚ 33 ಕೋಟಿ ಸಮಥಿಂಗ್, ಅಂದ್ರೆ 34 ಕೋಟಿ ಅನುದಾನವನ್ನು ತರುವಂತ ಕೆಲಸದಲ್ಲಿ ಮಾನ್ಯ ಜನಪ್ರಿಯ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ ಅವರು ಇವತ್ತ ಆ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಮಾನ್ಯ ಜನಪ್ರಿಯ ಶಾಸಕರಾದಂತ ಬಾಬಾ ಸಾಹೇಬ್ ಪಾಟೀಲ್ರವರಿಗೆ ಕಿತ್ತೂರಿನ ಸಮಸ್ತ ಜನತೆ ವತಿಯಿಂದ ಇವತ್ತು ನೂರು ನೂರು ಕೋಟಿ ನಮನಗಳನ್ನೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಹಿಂದಿನ ಅಧಿಕಾರಾವಧಿಯಲ್ಲಿ ಮೊದಲಿದ್ದ ಶಾಸಕರು ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಕಿತ್ತೂರು ಬಿಟ್ಟು ಸಾಕಷ್ಟು ದೂರ, 8ರಿಂದ 10 ಕಿಲೋಮೀಟರ್ ದೂರ ಒಂದು ಕಟ್ಟಬೇಕಂತ ನಿರ್ಣಯ ತಗೊಂಡ ಅದನ್ನು ಪ್ರೊಸೀಜರ್ ಮಾಡುವಾಗ ಅಧಿಕಾರ ಇಲ್ಲದ ಸಮಯದಲ್ಲಿ ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ದನಿಗಳು ಅವರ ನೇತೃತ್ವದಲ್ಲಿ ಕಿತ್ತೂರು ಎಲ್ಲ ಗ್ರಾಮಸ್ಥರು ಸೇರಿ ಒಂದು ದೊಡ್ಡ ಬೃಹತ್ ಹೋರಾಟ ಮಾಡಿದ್ವಿ. ಆ ಹೋರಾಟದ ಒಂದು ವಿಷಯವನ್ನು.